ಸ್ನೇಹಿತರೆ ನಮಸ್ಕಾರ. ನಾನು ರಘುನಂದನ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಸ್ವಾಮಿ ಅವರು, ಅವರು ಕೂಡ ರಾಜ್ಯ ಸಂಘಟನಾ ಕಾರ್ಯದರ್ಶಿ KRS party. ಮತ್ತೆ ಶ್ರೀನಿವಾಸ್ ಅವರು ಇದ್ದಾರೆ, ನಮ್ಮ ರವಿಕುಮಾರ್ ಅವರು ಇಲ್ಲಿಯ ಉಸ್ತುವಾರಿ, ಅಂದರೆ ಈ ರಾಜನಗರ ಈ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು. ಮತ್ತೆ ನಿರ್ಮಲಾ ಮೇಡಮ್ ಇದ್ದಾರೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ರವಿಕುಮಾರ್ ಇದ್ದಾರೆ ಇಲ್ಲಿಯ ಪದಾಧಿಕಾರಿ.
ಅವರು ಪ್ರಕಾಶ್.
ಈಗ ಆಗ ನಮ್ಮ ಪ್ರಕಾಶ್ ಅವರು ಲೈವ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಇದ ಹೇಳ್ತಾ, ಇದು ಮುಖ್ಯವಾಗಿ ನಾವು ಇಲ್ಲಿದ್ದೀವಿ, ನೋಡ್ತಾ ಇದ್ದೀರಾ, ನಿರ್ದೇಶಕ ಕಚೇರಿ ಶಾಲಾ ಮತ್ತು ಶಿಕ್ಷಣ ಇಲಾಖೆ ಅಂತ ಅಂದ್ಬಿಟ್ಟು. ಇಲ್ಲಿ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಈಗ ಪ್ರತಿ ವರ್ಷ ಈಗ ನಮ್ಗೆ ನಮ್ಮಿಂದ ನಾವು ನೀವು ಎಲ್ಲ ಓದ್ತಿರುವಾಗಿಂದ ಒಂದು ಪದ್ಧತಿ ಏನಿದೆಯಪ್ಪ ಅಂತಂದ್ರೆ, ಸುಮಾರು ಒಂದು 10 ತಿಂಗಳು 11 ತಿಂಗಳು ನಾವು ನಿರಂತರವಾಗಿ ಮಕ್ಕಳಿಗೆ ಪಾಠ ಹೇಳುವಾಗ ಒಂದು ತಿಂಗಳು ಬೇಸಿಗೆ ಕಾರಣಕ್ಕೋ ಅಥವಾ ಶೈಕ್ಷಣಿಕವಾಗಿ ಅಲ್ಲದೆ ಬೇರೆಲ್ಲ ಸರ್ವತೋಭಿಮುಖ ಬೆಳವಣಿಗೆಗಾಗಿ ನಾವು ಒಂದು ತಿಂಗಳು ರಜಾ ಕೊಟ್ಟು ಆ ಸಮಯದಲ್ಲಿ ಬೇರೆ ಬೇರೆ ಇದರಲ್ಲಿ ತೊಡಸ್ಕೊಳ್ಳುವಂಥದ್ದು, ಬೇರೆ ಬೇರೆ ಥರದನ್ನ, ಅಂದ್ರೆ ಮಕ್ಕಳ ಒಟ್ಟಾರೆ ಬೆಳವಣಿಗೆಗೆ ಸಹಾಯಕವಾಗ್ಲಿ ಅಂತ ಹೇಳಿ ಅಲ್ಲಿಂದ ರಜೆ ಕೊಡುವಂಥದ್ದು ಎಲ್ಲ ಈಗ ನಡ್ಕೊಂಡ್ ಬಂದಿರುವಂತ ಪದ್ಧತಿ. ಆದ್ರೆ ಈಗ ಏನಾಗಿದೆ, ಈ ಇವತ್ತಿನ ಈ ಕಾಂಪಿಟೇಟಿವ್ ಕಾಲದಲ್ಲೋ ಅಥವಾ ಈ ವ್ಯಾವಹಾರಿಕ ಅಂದ್ರೆ ಈ ಶಿಕ್ಷಣ ಈ ಆರೋಗ್ಯ ಎಲ್ಲ ಬಿಸ್ನೆಸ್ ಆಗಿರುವಂತ ಈ ಸಮಯದಲ್ಲಿ ಒಂದಿಷ್ಟು ಖಾಸಗಿ ಕಾಲೇಜುಗಳು ಅದನ್ನ ಏನ್ ಹೇಳ್ತೀವಿ, ಬಿಸ್ನೆಸ್ ಮಾಡೋದಕ್ಕೋಸ್ಕರ ಅಥವಾ ಜನರ ಹತ್ರ ಪೇರೆಂಟ್ಸ್ ಹತ್ರ ಹೆಚ್ಚಿಗೆ ಸುಲಿಗೆ ಮಾಡೋದಕ್ಕೆ ಕಾರಣಕ್ಕೋಸ್ಕರ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ರಜಾನೇ ಕೊಡ್ತಾ ಇಲ್ಲ. ಈ ಸಮಯದಲ್ಲೂ ನಾವು ನೆಕ್ಸ್ಟ್ ಇಯರ್ ಸಿಲೆಬಸ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಫಸ್ಟ್ ಇಯರ್ ಎಕ್ಸಾಮ್ ಆಗಿದೆ, ಇನ್ನು ಸೆಕೆಂಡ್ ಇಯರ್ ಅವ್ನು ಪಾಸ್ ಆಗಿದ್ದಾನೋ ಫೇಲ್ ಆಗಿದ್ದಾನೋ ಗೊತ್ತಿಲ್ಲ, ಅಥವಾ ಇನ್ನೇನು ಗೊತ್ತೇ ಇಲ್ಲ, ಆವಾಗ್ಲೇನೆ ಅವನಿಗೆ ಸೆಕೆಂಡ್ ಇಯರ್ ಸಿಲೆಬಸ್ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ ಅಂತ ಹೇಳ್ಕೊಂಡು ಇಲ್ಲ ಸಲ್ಲದ ಬೇಡದ ಅಥವಾ ಅವ್ರಿಗೇನೋ ಒಂದು ಕಾರಣಕ್ಕೋಸ್ಕರ ಇನ್ಯಾವುದೋ ಅದನ್ನ ಕಲಿಸ್ತೀವಿ ಇದನ್ನ ಕಲಿಸ್ತೀವಿ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಫೀಸ್ ಕಿತ್ಕೊಳ್ಳೋದಕ್ಕೋಸ್ಕರ ಇದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇರುವಂತ ಒಂದು ದುಸ್ಥಿತಿಗೆ ಇವತ್ತು ಈ ಶಿಕ್ಷಣ ಇಲಾಖೆ ಒಟ್ಟಾರೆ ಈ ವ್ಯವಸ್ಥೆ ತಲುಪಿದೆ. ಯಾಕೆಂದ್ರೆ ಮಕ್ಕಳಿಗೆ ಇವತ್ತು ಎಷ್ಟೆಲ್ಲ ಕಡೆ ಏನೆಲ್ಲ ರಿಪೋರ್ಟ್ ಆಗ್ತಾ ಇದೆ, ಮಕ್ಕಳಿಗೆ ಬೇಕಾಗಿರೋ ಮೂಲಭೂತ ಅಂತ ಏನು ಹೇಳಿದ್ರೆ ಒಂದು ಮೌಲ್ಯಾಧಾರಿತ ಶಿಕ್ಷಣವೇ ಇಲ್ಲ. ಮೌಲ್ಯಗಳ ಬಗ್ಗೆ ಯಾರು ಪಾಠನೂ ಮಾಡ್ತಾ ಇಲ್ಲ. ಮೌಲ್ಯಗಳನ್ನ ಸದಾ ಮನೇಲೂ ಹೇಳ್ಕೊಡ್ತಾ ಇರೋ ಇಂತಹ ಸಮಯದಲ್ಲಿ ಅದನ್ನ ಹೇಳೋದು ಕಲ್ಸೋದು ಇನ್ಯಾವುದೋ ಬಿಟ್ಬಿಟ್ಟು ಇವರು ಇರ್ಲಿ ಎಜುಕೇಶನ್ ಅವರು ಶೈಕ್ಷಣಿಕವಾಗಿ ಅಕಾಡೆಮಿಕಲಿ ಏನೆಲ್ಲ ಹೇಳ್ಕೊಡ್ಬೋದು ಹೇಳ್ಕೊಡ್ಲಿ, ಆದ್ರೆ ಇದನ್ನ ಉದ್ದೇಶಪೂರ್ವಕವಾಗಿ ಇದನ್ನ ಏನದು ಎಕ್ಸ್ಟ್ರಾ ಹಣ ಕಲೆಕ್ಷನ್ಗೋಸ್ಕರ ಮುಖ್ಯವಾಗಿ ದುಡ್ಡನ್ನು ಮಾಡೋದೇ ನಮ್ಮ ಮುಖ್ಯ ಗುರಿ ಅನ್ನೋ ಲೆಕ್ಕಾಚಾರಕ್ಕೆ ಮಕ್ಕಳಿಗೆ ಇದನ್ನೇ ಕೊಡೋದು. ಯಾಕೆಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಅಂತಂದ್ರೆ ಅವಾಗ ಏನೋ 16 ತಂದ್ವಿ 17 18 ಬಂದಿರ್ತಾರೆ ಆಗ ಮಕ್ಕಳು, ಅವ್ರಿಗೇನೋ ಒಂದು ರೀತಿಯ ಒಂದು ಹೊಸ ಪ್ರಪಂಚನ ನೋಡೋದು ಮತ್ತೆ ಇಡೀ ಪ್ರಪಂಚನ ಅಬ್ಸರ್ವ್ ಮಾಡುವಂತ ಎಲ್ಲ ಇದಿರ್ಬೇಕಾಗತ್ತೆ. ಈಗ ಆಲ್ರೆಡಿ ಮೊಬೈಲ್ ಬಂದ್ಬಿಟ್ಟು ಮಕ್ಕಳೆಲ್ಲ ಮೊಬೈಲ್ ಒಳಗಡೆ ಮುಳುಗೋಗಿ ಪ್ರಾಪಂಚಿಕವಾಗಿ ವಾಸ್ತವಿಕವಾಗಿ ವೈಜ್ಞಾನಿಕವಾಗಿ ಪ್ರಜ್ಞೆ ಈಗ ಆಲ್ರೆಡಿ ಮಕ್ಳಿಗೆಲ್ಲ ಸಾಮಾಜಿಕ ಪ್ರಜ್ಞೆ ವೈಜ್ಞಾನಿಕ ಪ್ರಜ್ಞೆಗಳು ಆಲೆ ಅವರೆಲ್ಲ ಸತ್ತೋಗ್ಬಿಟ್ಟಿದೆ. ಇಂತಹ ಸಮಯದಲ್ಲಿ ಇವರು ಅದನ್ನು ಬಿಡದೆ, ಯಾಕೆಂದ್ರೆ ಈಗ ನೋಡಿ ನಾನು ಹೇಳ್ದಂಗೆ ಬೆಳಿಗ್ಗೆ ಒಂದು 8-9 ಗಂಟೆಗೆ ಮಕ್ಕಳು ರೆಡಿಯಾಗಿ ಬಂದ್ರೆ, ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಹಂಗೆ ರೆಡಿಯಾಗಿ ಬಂದ್ಬಿಟ್ರೆ ಮಧ್ಯಾಹ್ನಕ್ಕೋ ಸಂಜೆಗೋ ಒಂದು 3 ಗಂಟೆಗೋ 4 ಗಂಟೆಗೋ ಕಾಲೇಜ್ ಬಿಟ್ರೆ ಇನ್ನು ಮತ್ತೆ ಅವ್ರ ಮನೆಗೆ ಹೋಗೋಷ್ಟು 6 ಗಂಟೆ ಆಗುತ್ತೆ. ಬಸ್ಸಲ್ಲೋ ಗಾಡಿಲೋ ಸ್ಕೂಟ್ರಲ್ಲೋ ಇನ್ನೆಲ್ಲ ಹಿಡಿದು. ಇವತ್ತು BMTC ಎಲ್ಲ ನೋಡಿದ್ರಲ್ವಾ, ಎಷ್ಟು ಟ್ರಾಫಿಕ್ ಇನ್ನೊಂದು ಮತ್ತೊಂದು ಇರುತ್ತೆ. ಇಲ್ಲ ಅವ್ರು ಆಟ ಆಡ್ಕೊಂಡು ಪಾಡ್ಕೊಂಡು ಅಲ್ಲಿ ಹೋಗೋಷ್ಟ್ರಲ್ಲಿ ಎಷ್ಟೋ ಆಗುತ್ತೆ. ಅಲ್ಲಿ ಹೋದ ತಕ್ಷಣ ಮತ್ತೆ ಇನ್ನೆಲ್ಲೋ ಏನ್ ಹೇಳ್ತೀವಿ ಅವ್ರಿಗೆ ಇದು ಟ್ಯೂಷನ್ಗೆ ಹಾಕಿರ್ತಾರೆ. ಮತ್ತೆ ಟ್ಯೂಷನ್ಗೆ ಹಾಕೋದು ಇನ್ನು 9-10 ಗಂಟೆ. ಇಲ್ಲಿ ಒಂದು ಕೌಟುಂಬಿಕವಾಗಿ ಅವ್ರ ಮಕ್ಳು ಎಲ್ಲರ ಜೊತೆ ಬೆರೆಯೋಕ್ಕಾಗಲ್ಲ, ಒಂದು ಇನ್ನೊಂದು ಯಾರೋ ಸ್ನೇಹಿತರು ಇನ್ನೊಂದು ಮತ್ತೊಂದು ಮಾತಾಡೋಕ್ಕಾಗಲ್ಲ, ಅಥವಾ ಇನ್ಯಾವುದೋ ಸಾಮಾಜಿಕ ವಿಷಯಗಳ ಬಗ್ಗೆ ವೈಜ್ಞಾನಿಕ ವಿಷಯಗಳ ಬಗ್ಗೆ ಆ ಪ್ರಜ್ಞೆ ಬೆಳೆಸ್ಕೊಳ್ಳೋದಕ್ಕೆ ಆ ವಿಚಾರದ ಬಗ್ಗೆ ಇದೇ ಆಗದೆ ಇರುವಂತ ಒಂದು ಸ್ಥಿತಿಗೆ ಮಕ್ಕಳು ತುಂಬಾ ಸಂಕೋಚಿತವಾಗಿ ಬೆಳವಣಿಗೆ ಆಗ್ತಾ ಇರೋದು ನೀವು ಎಲ್ಲರೂ ಗಮನಿಸಿದಿರ. ಇಂತಹ ಸಮಯದಲ್ಲಿ ಕೂಡ ಈ ಕಾಲೇಜುಗಳು ತಮ್ಮ ಸ್ವಪ್ರಯತ್ನಕ್ಕೆ ಸ್ವಾರ್ಥ ಇದಕ್ಕೆ ಸ್ವಾರ್ಥ ಇದಕ್ಕೆ ಈ ತರ ಏನದು ಎಕ್ಸ್ಟ್ರಾ ಹಣ ವಸೂಲಿ ಮಾಡೋದು ಒಂದೇ ಒಂದು ಕಾರಣಕ್ಕೋಸ್ಕರ ಮಕ್ಕಳಿಗೆ ಅದನ್ನ ಕಲಿಸ್ತೀವಿ ಇದನ್ನ ಕಲಿಸ್ತೀವಿ ಅಂತ ಅಂದ್ಬಿಟ್ಟು ಹಾಕೊಂಡು ಕಾಲೇಜುಗಳಿಗೆ ರಜಾ ಕೊಡದೆ ಹಿಂಗೆ ಇದು ಮಾಡಿದ್ರೆ ಮುಂದಿನ ಮಕ್ಕಳ ಭವಿಷ್ಯದ ಬೆಳವಣಿಗೆಯ ಇದ್ರ ಮೇಲೆ ನೋಡಿದ್ರೆ ಏನೆಲ್ಲ ಬೆಳವಣಿಗೆ ಬೀರ್ಬೋದು, ಏನೆಲ್ಲ ಪರಿಣಾಮಗಳನ್ನು ಬೀರ್ಬೋದು ಅನ್ನೋದು ನಮ್ಮ ಕಾಳಜಿ. ಆದಷ್ಟೇ ಕಾರಣಕ್ಕೋಸ್ಕರ ಇವತ್ತು ಅದಲ್ಲದೆ ಇನ್ನೊಂದು ಶಿಕ್ಷಕರ ಬಗ್ಗೆ ಹೇಳ್ಬೇಕು. ಈಗ ಶಿಕ್ಷಕರು ಅಷ್ಟೇನೆ, ಇದನ್ ಯಾವ್ದೋ ಬೇರೆ ಕೆಲಸ ತರ ಯಾವ್ದೋ ಕಂಪ್ಯೂಟರ್ ಮುಂದ್ಗಡೆ ಏನೋ ಮಾಡೋದು, ಫಿಸಿಕಲಿ ಯಾವ್ದೋ ಒಂದು ಫ್ಯಾಕ್ಟ್ರಿ ಕೆಲಸ ಮಾಡೋದು, ಇಲ್ಲಿ ಇನ್ನೊಂದೇನೋ ಮಾಡೋದು, ಆ ತರದ ಕೆಲಸ ಅಲ್ಲ ಇದು. ಇದಕ್ಕೆ ಮಕ್ಕಳ ಜೊತೆ ಬೆರೆತು ಇಂಟ್ರಾಕ್ಟ್ ಮಾಡಿ ಅವ್ರಿಗೆ ಈ ವಿಚಾರಗಳನ್ನ ಅವ್ರಿಗೆ ಅರ್ಥ ಆಗೋ ರೀತಿ ಅವ್ರನ್ನ ಮಾನಸಿಕವಾಗಿ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಹೇಗೆ ಇಂಟ್ರಾಕ್ಟ್ ಮಾಡ್ಬೇಕು ಏನಾದ್ರು ತಿಳ್ಕೊಂಡು ಮಕ್ಕಳ ಜೊತೆ ಮಕ್ಕಳು ಕಲ್ಸೋದು ತುಂಬಾ ಕಷ್ಟದ ಕೆಲಸ. ಮತ್ತೆ ಅವ್ರಿಗೆ ಮಾನಸಿಕವಾಗಿ ದೈಹಿಕವಾಗಿ ಎರಡು ಕಡೆ ಪ್ರೆಷರ್ ಬೀಳುತ್ತೆ. ಇಂತಹ ಸಮಯದಲ್ಲಿ ಶಿಕ್ಷಕರಿಗೂ ಒಂದಿಷ್ಟು ಏನದು ರೆಸ್ಟ್ ವಿಶ್ರಾಂತಿ ಕೊಡೋದು ಅಥವಾ ಅವ್ರಿಗೆ ಇದು ಮಾಡುವಂಥದ್ದು ಕೊಡ್ಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಆದ್ರೆ ಎಲ್ಲಾನು ಬಿಟ್ಟು ದುಡ್ಡೊಂದನ್ನೇ ಒಂದು ಮುಖ್ಯ ಇದನ್ನಾಗಿ ಮಾಡ್ಕೊಂಡು ಅವರು
ಅಲ್ಲ ರಘುನಂದನ್ ಇದು ನೀವು ಹೇಳ್ತಾ ಇದ್ದೀರಲ್ವಾ, ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಆಗ್ತಿಲ್ಲ, ಬೆಳವಣಿಗೆ ಆಗ್ತಿಲ್ಲ, ಇದಕ್ಕೆಲ್ಲ ಸರ್ಕಾರ ನೋಡ್ಕೊಬೇಕಂತ ಹೇಳಿದ್ರೆ, ನಿಮ್ ಪ್ರಕಾರವಾಗಿ ಈ ಸರ್ಕಾರದಲ್ಲಿರುವಂತಹ ಇದು ಏನೋ ಯಾರಿರೋದು, ಯಾರ್ದು ಈ ಶೈಕ್ಷಣಿಕ ಸಂಸ್ಥೆಗಳು ಯಾರ್ದು ಅಲ್ವಾ?
ಎಲ್ಲ ಅದೇ ರಾಜಕಾರಣಿಗಳದೆ, ಮತ್ತೆ ಅದೇ ತಿರ್ಕೊಂಡೋಗಿ ರಾಜಕಾರಣಿಗಳು ಅಲ್ಲಿಗೆ ಬರುತ್ತೆ, ರಾಜಕೀಯಕ್ಕೆ ಬರುತ್ತದೆಲ್ಲ.
ಈಗ ನಮ್ಗೆ ಗೊತ್ತಿರೋ ಪ್ರಕಾರವಾಗಿ ಕನಕಪುರ ಕಡೆ, ಈ ಕಡೆ ಬೆಂಗಳೂರಲ್ಲೇ DKಶಿ ಮಗಳು ನಡೆಸ್ತಾ ಇದ್ದಾರೆ ಅಲ್ವಾ? ಈ ಕಡೆ ಹೋದ್ರೆ ಯಡಿಯೂರಪ್ಪನ, ಶಿವಮೊಗ್ಗ ಕಡೆ ಯಡಿಯೂರಪ್ಪನ ಫ್ಯಾಮಿಲಿ, ದಾವಣಗೆರೆ ಹೋದ್ರೆ
ಯಡಿಯೂರಪ್ಪ KLE KLE Dharwad KLE KLE
ಹಂಗೆ ಧಾರವಾಡ ಹುಬ್ಳಿ ಹೋದ್ರೆ ಜಾರಕಿಹೊಳಿ ಬ್ರದರ್ಸ್, ಈ ಕಡೆ ಯತ್ನಾಳು, ವಿಜಯಪುರ ಕಡೆ ಹೋದ್ರೆ ಯತ್ನಾಳ್ ಸಂಸ್ಥೆಗಳು, ಈ ಕಡೆ ಮಂಗಳೂರು ಕಡೆ ಹೋದ್ರೆ ಕಾಂಗ್ರೆಸ್ ಅವರದು.
Belagavi.
ಹೀಗೆ ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳದೆ, ಸರ್ಕಾರದಲ್ಲಿ ಆಡಳಿತ ಮಾಡ್ತಿರುವಂತಹ ರಾಜಕಾರಣಿಗಳದು, ಮಿನಿಸ್ಟ್ರುಗಳದು, ಶಾಸಕರುಗಳದು, ಹಾಗೆ ಯಾರು ವಿರೋಧ ಪಕ್ಷದಲ್ಲಿ ಇರುವಂತಹ ಶಾಸಕರುಗಳಿದಾರೋ ಇವ್ರದೇ ಎಲ್ಲಾ ಶೈಕ್ಷಣಿಕ ಸಂಸ್ಥೆಗಳು. ಅದೇ ಕಾರಣದಿಂದಾಗಿ ಇವತ್ತು ಕೇಳೋರಿಲ್ಲ, ಮಾಡೋರಿಲ್ಲ.
ಅದಕ್ಕಾಗಿ ಇದೊಂದು ಬಿಸ್ನೆಸ್.
ಒಟ್ಟಾರೆ ನೀವು ಎಲ್ಲಿ ಬಳಸ್ಕೊಂಡು ಹೋದ್ರು ಅಂದ್ರೆ ಈ ರಾಜಕಾರಣಿಗಳಿಗೆ ಸಾಧ್ಯ ಇಲ್ಲ, ಹೆಂಗೆ ಎಲ್ಲೆಲ್ಲ ಏನೆಲ್ಲ ಇದ್ ಮಾಡ್ಬೋದು. ಮತ್ತೆ ಒಟ್ಟಾರೆ ಅಂದ್ರೆ ಈ ಸೈಕಲ್ ಅಂತ ಏನ್ ಹೇಳ್ತೀವಿ, ಒಂದು ಪ್ರಾಕೃತಿಕವಾದ ನೈಸರ್ಗಿಕವಾದ ಸೈಕಲ್, ಇವೆಲ್ಲ ಸೈಕಲ್ಗಳು ಹಿಂದೆಯಿಂದ ನಡ್ಕೊಂಡ್ ಬಂದಂಥದ್ದು ಒಂದು ಈ ತರದನ್ನ ಎಲ್ಲಾನು ಬ್ರೇಕ್ ಮಾಡಿ ಒಟ್ಟಾರೆ ವ್ಯವಸ್ಥೆಯನ್ನ ಶೀತಲಗೊಳಿಸುವಂತ ಪ್ರಯತ್ನ ನಡೀತಾ ಇದೆ. ಆದ್ರೆ ಇದೆಲ್ಲದಕ್ಕೂ ಬುದ್ಧಿ ಹೇಳಿ ಇಲ್ಲ ಇದಂಗ ಆಗ್ಬಾರ್ದು, ಈ ತರ ಮಾಡ್ಬೇಕು ಅಂತ ಇದ್ದಂತ ಅದು ಹೇಳಲಿಕ್ಕೆ ಅಂತಾನೆ ನಾವು ರಚಿಸ್ಕೊಂಡಿರುವಂತ ಈ ನಿರ್ದೇಶಕರು, ಇದೇನು PU board ಅಂತ ಏನ್ ಹೇಳ್ತೀವಿ, ಇದ್ರಲ್ಲಿ ನಿರ್ದೇಶಕರು ಇದು ಅಲ್ಲ PU
PU board, ಪ್ರೌಢ ಶಿಕ್ಷಣ ಬೋರ್ಡು, ಶಾಲಾ ಶಿಕ್ಷಣ ಇಲಾಖೆ.
ಕಾಲೇಜು ಏನಿದೆ ಬರುತ್ತೆ, ಇವರು ಅವ್ರಿಗೆ ಒಂದು ಆದೇಶವನ್ನು ಹೊರಡಿಸಿ ಇಷ್ಟು ಈಗಾಗಲೇ ಎಲ್ಲ ಮುಚ್ಚಿಸ್ಬೇಕಿತ್ತು. ಇನ್ನೂ ಒಂದು ಇವರೆಲ್ಲ ಎಷ್ಟು ಬಲಿಷ್ಠರು ಅಂತಂದ್ರೆ, ಈಗ ಆಲ್ರೆಡಿ ಇವ್ರು ನೋಟಿಸ್ ಕಳಿಸಿದ್ರು ಒಂದಿಷ್ಟು ಬೆರಳೆಣಿಕೆ ಅಷ್ಟೇ ಕಾಲೇಜುಗಳು ಮಾತ್ರ ಕ್ಲೋಸ್ ಮಾಡಿದ್ದಾರೆ ಹೊರತು ಇನ್ನು ಮಿಕ್ಕಿದಂತ ಅದೇ ಇವ್ರು ಹೇಳಿದಂತ ಬಲಾಢ್ಯರ ಕಾಲೇಜುಗಳು ಅಯ್ಯೋ ನಿನ್ನ ಆದೇಶ ನೀನ್ ಇಟ್ಕೊಂಡು ನನ್ಗೇನಕ್ಕೆ ನಾನು I don't care ಅನ್ನೋ ತರ ಇನ್ನೂ ಕಾಲೇಜುಗಳನ್ನ ನಡೆಸ್ತಾ ಇರುವಂತ ಸಾಕಷ್ಟು ಉದಾಹರಣೆಗಳು ನಮ್ಗೆ ಒಂದಿಷ್ಟು ನಾವು ಲೀಸ್ಟ್ ಮಾಡಿದ್ವಿ. ಈ ತರದ ಒಂದು ಇದು ನಡೀತಾ ಇರೋ ಕಾರಣಕ್ಕೆ ಇವತ್ತು ಇಲ್ಲಿ ಬಂದು ನಾವು ಮನವಿ ಇನ್ನೊಂದ್ಸಲ ಬಂದು ಇದು ಮಾಡಿದ್ವಿ. ಈಗ ಮತ್ತೆ ಮೌಖಿಕವಾಗಿ ಇದು ಮಾಡಿ ಹೇಳಿದ್ವಿ. ಈಗ ಮತ್ತೆ ಇದು ಹಿಂಗೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಪತ್ರ ವ್ಯವಹಾರ ಮಾಡೋಣ, ಇವ್ರ ಹತ್ರ ಒಂದು ಇದನ್ನ ಇದು ಮಾಡೋಣ ಅಂತ ಹೇಳಿ ಇವತ್ತು ಬಂದು ಇವ್ರಿಗೆ ಅವ್ರು ಇರ್ಲಿಲ್ಲ ಡೈರೆಕ್ಟ್ರು, ರಜಾ ಅಂತಂದ್ರು. ಅಲ್ಲೂ ಕನ್ಫ್ಯೂಷನ್ಗಳು, ಅವ್ರ್ಯಾರೋ ಹೇಳ್ತಾರೆ ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ, ಇನ್ಯಾರೋ ಹೇಳ್ತಾರೆ ರಜಾ ಹಾಕ್ತಾರೆ ಅಂತ ಹೇಳ್ತಾರೆ. ನಮ್ಗೆ ನಿಜವಾಗ್ಲೂ ಕನ್ಫ್ಯೂಷನ್, ನಿಜವಾಗ್ಲೂ ಅವ್ರ ಮೀಟಿಂಗ್ ಅಲ್ಲಿ ಇದಾರ ಅಂದ್ರೆ ಅವ್ರದೇ ಇಲಾಖೆಯಲ್ಲಿ ಇರುವಂತವ್ರು ಒಬ್ರು ರಜಾ ಅಂದ್ರೆ ಮೇಡಮ್ ಇಲ್ಲ ಅಂದ್ರೆ ಮುಗ್ದೋಯ್ತು, ಅವ್ರಿಗೆ ಏನಾದ್ರೂ ಒಂದು ಸಬೂಬು ಬೆಳಬೇಕು. ಮೇಡಮ್ ಇಲ್ಲ ಅಂದ್ರೆ ಅದಕ್ಕೆ ನಾವೇನಾದ್ರು ಮ್ಯಾನೇಜ್ ಮಾಡ್ಬೇಕು. ಅದು ಒಂಥರ ಇವರು ಟ್ರೈನ್ಡ್ ಆಗ್ಬಿಟ್ಟಿದ್ದಾರೆ ಮ್ಯಾನೇಜ್.
ಮ್ಯಾನೇಜ್
ಅದು ಆ ಮ್ಯಾನೇಜ್ ಮಾಡಕ್ ಹೋಗಿ ಇವ್ರು ನಮ್ಮ ಹತ್ರ ಹೆಂಗ್ ತಗ್ಲಾಕುತ್ತಾರೆ ಅಂದ್ರೆ, ಒಬ್ರು ರಜಾ ಅಂತಾರೆ, ಒಬ್ರು ಮೀಟಿಂಗ್ ಅಂತಾರೆ. ನಿಜವಾಗ್ಲೂ ಅವ್ರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ.
ನಿಮ್ಮ ಪ್ರಕಾರ ಪ್ರೈವೇಟ್ ಸ್ಕೂಲ್ಗಳು ವಿತೌಟ್ ಇದು ಪರ್ಮಿಷನ್ ಇಲ್ಲದೆ ಅದು ಮಾಡ್ತಾ ಇದ್ದಾರೆ ಕ್ಲಾಸ್ಗಳು ಅಂತ.
ಹೌದೌದೌದು, ಅಂದ್ರೆ ರಜೆ ಕೊಡ್ಬೇಕಾಗಿದ್ದಂತ ಕಾಲೇಜುಗಳು
ಅಡ್ಮಿಷನ್ ಅದೇ ರಿಸಲ್ಟ್ ಬರೋಕ್ ಮುಂಚೆನೆ ಕಾಲೇಜ್ಗಳು.
ಕಾಲೇಜುಗಳು.
ಸ್ವಯಂಪ್ರೇರಿತ ಅವರೇ ಸ್ವಂತವಾಗಿ ರಜಾ ಘೋಷಣೆ ಮಾಡ್ಬೇಕಿತ್ತು. ಆದ್ರೆ ಈಗ ಅವ್ರಿಗೇನು ಅಂದ್ರೆ ಇವ್ರಿಗೆ ಟೀಚರ್ಸ್ ಹೆಂಗು ಸಂಬಳ ಕೊಡ್ತೀವಿ, ಅದನ್ನೇ ಅವ್ರು ರಜಾ ಕೊಡೋದ್ರ ಬದಲು ಅವ್ರನ್ನ ಕೆಲಸ ಹೆಂಗು ಮಾಡಿಸ್ಬೋದು.
ಹೌದು.
ಮಕ್ಳು ಬಂದ್ಬಿಟ್ರೆ ಇನ್ನೂ ಡಬಲ್ ಕಲೆಕ್ಷನ್ ಆಗುತ್ತಲ್ಲ.
ಇಲ್ಲ, ಬೇರೆ ಕಾಲೇಜ್ಗೆ ಹೋಗಲ್ವಲ್ಲ ಅವರು. ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ರೆ ಬೇರೆ ಕಾಲೇಜ್ ಹೋಗಕ್ಕಾಗಲ್ವಲ್ಲ.
ಅದನ್ನೇ ಬೇರೆ ಕಾಲೇಜ್ಗೆ ಹೋಗಲ್ಲ, ಮತ್ತೆ ಡಬಲ್ ಕಲೆಕ್ಷನ್ ಆಗುತ್ತೆ. ಬೇರೆ ಬೇರೆ ತರದ ಈ ತರ ಪೂರ್ವ ಏನ್ ಹೇಳ್ತೀವಿ ಇದನ್ನ ಇಟ್ಕೊಂಡು ಈ ತರದೆಲ್ಲ ಮಾಡ್ತಾ ಇರೋದನ್ನ, ಪೂರ್ವಯೋಜಿತ ಇದನ್ನ ಮಾಡ್ತಾ ಇರೋದಕ್ಕೆ ಸಂಚನ್ನ ರೂಪಿಸಿರೋ ಕಾರಣಕ್ಕೆ ಮತ್ತೆ ಇದನ್ನೆಲ್ಲ
ಯೋಚನೆಗಳು.
ಅದು ಸರ್ಕಾರದಿಂದ ಯಾವುದೇ ಆದೇಶ ಇಲ್ಲ, ಮಕ್ಕಳಿಗೆ ರಜಾ ನೀಡಲೇಬೇಕು, ಸಮ್ಮರ್ ಹಾಲಿಡೇ ಇರಲೇಬೇಕು.
ಈ ರಜಾ ಅದು ಅಲ್ಲಿಂದ ಬಂದಿರೋ ಪದ್ಧತಿ, ಅದು ನೀಡಬೇಕು ಅಂತ ಇದೆ, ಅವ್ರು ನೀಡಬೇಕು. ಆದ್ರೆ ಇದನ್ನ ಮಾಡದೇ ಇರೋದಕ್ಕೆ ನಾವೀಗ ಅದ್ರ ಬಗ್ಗೆ ಒಂದು ಇವ್ರಿಗೆ ಮನವಿ ನೀಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅವ್ರು ಇರ್ಲಿಲ್ಲ, ಅದೇ ಟಪಾಲಲ್ಲಿ ನಾವು ಅದನ್ನ ಕೊಟ್ಟು ಒಂದು ಏನು ಸೀಲು ಸಿಗ್ನೇಚರ್ ಹಾಕ್ಸ್ಕೊಬೇಕು ಹಾಕ್ಸ್ಕೊಂಡ್ ಬಂದಿದ್ದೀವಿ. ಮತ್ತೆ ನಾಳೆ ನಾಡಿದ್ದು ಅಥವಾ 15ನೇ ತಾರೀಕು ಬನ್ನಿ ಅಂತ ಹೇಳಿದ್ದಾರೆ ಅವರು. ಅಷ್ಟರಲ್ಲಿ ಬಂದು ಇನ್ನೊಂದ್ಸಲ ಇದನ್ನ ಏನಾಗಿದೆ ಏನ್ ಮಾಡ್ತಾ ಇದೆ ಇದ್ರ ಕುರಿತು ಅಂತ ಅಂದ್ಬಿಟ್ಟು ಕೇಳೋದಕ್ಕೆ ಮತ್ತೆ ಬರ್ತೀವಿ. ಆದ್ರೆ ಇಲ್ಲಿಗೆ ಇವತ್ತು ಇಲ್ಲಿಗೆ ಕೆಲಸ ಆಗಿದೆ. ಹಂಗಾಗಿ ದಯಮಾಡಿ ನೀವು ಅಷ್ಟೇ ಪೇರೆಂಟ್ಸ್ಗಳು ಯಾವುದೋ ಒಂದು ಕಾರಣಕ್ಕೆ ಈಗ ರಜೆ ನಮ್ಮ ಮನೆ ಸುಮ್ಮನೆ ಬಂದು ಇಲ್ಲಿ ಮೊಬೈಲ್ ನೋಡ್ತಾರೆ ಅಂತನೋ ಅಥವಾ ಅಯ್ಯೋ ಇವ್ರನ್ನೆಲ್ಲ ನೋಡ್ಕೊಳ್ಳೋದೊಂದು ತಲೆ ಬಿಸಿ ಅಂತನೋ ಮತ್ತೆ ನೀವು ಕಾಲೇಜಿಗೆ ಹಾಕೊಂಡ್ರೆ ಸರ್ವತೋಮುಖ ಬೆಳವಣಿಗೆಗೆ ಮಕ್ಕಳಿಗೆ ಕುಂಠಿತ ಆಗುತ್ತೆ. ಮತ್ತೆ ಬರೀ ಅವ್ರ ಒಂಥರ ಇದಾಗ್ಬಿಡ್ತಾರೆ, ಸಂಕೋಚಿತವಾಗಿ ಬೆಳೀತಾರೆ. ಇದೆಲ್ಲದೂ ನಿಮಗೂ ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇರಬೇಕು ಮಕ್ಕಳನ್ನ ಬೆಳೆಸೋದ್ರಲ್ಲಿ ಅಂತ ಹೇಳ್ತಾ, ಈಗ ಆಗದೆ ಇರೋದಕ್ಕೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಮತ್ತೆ ಇದನ್ನ ಇನ್ಯಾವ ಇದಕ್ಕೆ ತಗೊಂಡು ಎತ್ತರಕ್ಕೆ ನಾವು ಈ ಕೇಸ್ನ ತಗೊಂಡೋಗ್ಬೋದು ಅಂತ ಇದನ್ನ ಮಾತಾಡ್ತೀವಿ. ಸದ್ಯಕ್ಕೆ ಇಲ್ಲಿಗೆ ಏನು ಮಾತಾಡ್ತಾರೆ ಅವರು?
ಒಂದು ಕೊನೆಯಲ್ಲಿ ಮಕ್ಕಳಂದ್ರೆ ಆಟ ಪಾಠ ಓದು ಎಲ್ಲ ಇರ್ಬೇಕು. ಕೇವಲ ಆಟ ಓದು ಓದು ಅಂತ ಹೇಳಿದ್ರೆ ಅದೇನು ಹೇಳ್ತಾರಲ್ಲ, ಕೇವಲ ಅವರು ಮಂಕಾಗ್ಬಿಡ್ತಾರಂತೆ, ಪುಸ್ತಕ ಬದನೆಕಾಯಿ ಆಗ್ಬಿಡುತ್ತೆ.
ಪುಸ್ತಕದ ಬದನೆಕಾಯಿ ಅನ್ಬಿಟ್ಟ
ಮಕ್ಕಳಿಗೆ ಅವ್ರಿಗೆ ಏನ್ ಬೇಕೋ ಆ ವಯಸ್ಸಲ್ಲಿ ಏನ್ ಬೇಕೋ ಅದನ್ನ ಕೊಡ್ಲೇಬೇಕು. ಕೇವಲ ಓದು ಓದು ಪುಸ್ತಕ ಪುಸ್ತಕ ಅಂತ ಹೇಳಿದ್ರೆ ಏನೂ ಆಗಲ್ಲ ಅಲ್ವಾ? ನಾವು ನಮಗೂ ಅನುಭವ ಆಗಿದೆ. ಸೊ ನಾವು ಓದ್ಬೇಕಾದ್ರೆ ನಮ್ಗೆ 2 ತಿಂಗಳು ಕಡ್ಡಾಯವಾಗಿ ರಜಾ ಕೊಡ್ತಾ ಇದ್ರು. ಆದ್ರೆ ಈಗ ಏನಾಗಿದೆ, ಬಿಸ್ನೆಸ್ ತರ ಬಿಸ್ನೆಸ್ ಮಾಡ್ಕೊಂಡು ವ್ಯಾಪಾರೀಕರಣ ಆಗಿರೋದ್ರಿಂದ ವ್ಯಾಪಾರೀಕರಣ ಆಗ್ಬಿಟ್ಟಿದೆ.
ಪೂರ್ತಿ ವ್ಯಾಪಾರನೇ.
ಕೇವಲ ಹಣ ಹಣ ಹಣ. ಸೊ ಅದು ಬಿಟ್ಟು ಬೇರೆ ಏನೂ ಆಗ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ಬೇಕು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದು ಆಗ್ರಹಿಸ್ತಾ ಇದೆ. ಇಲ್ಲಿರುವಂತಹ ಮಧು ಬಂಗಾರಪ್ಪ ಯಾರಿದಾರೋ, ಮಿನಿಸ್ಟರ್ ಯಾರಿದಾರೋ ಅದನ್ನ ಈ ಮುಂದಿನ ದಿನಗಳಲ್ಲಿ ಅದನ್ನ ಎಲ್ಲರಿಗೂ ಆಜ್ಞೆ ಮಾಡ್ಬೇಕು, ಆಜ್ಞೆ ಹೊರಡಿಸ್ಬೇಕು.
ಹೌದು.
ಎಲ್ಲವನ್ನ ಅಟ್ಲೀಸ್ಟ್ ಒಂದ್ ತಿಂಗಳಾದ್ರೂ ಪ್ರತಿ ಮಕ್ಕಳಿಗೆ ರಜೆ ಕೊಡ್ಲೇಬೇಕು. ರಜೆ ಕೊಟ್ಟು ನೆಕ್ಸ್ಟ್ ಮುಂದೆ ಮುಂದೆ ಬಂದಾಗ ಏನಾಗುತ್ತೆ, ಫ್ರೆಶ್ ಆಗಿ ಬರ್ತಾರೆ. ಆಟ ಆಡ್ಕೊಂಡು ಮನೆಗೆಲ್ಲ ಏನೋ ಪ್ರವಾಸ ಹೋಗಿ ಇನ್ನೊಂದ್ ಕಡೆ ಹೋಗಿ ಅವ್ರು ಫ್ರೆಶ್ ಆಗಿ ಬಂದಾಗ
ಅಜ್ಜಿ ಮನೆ, ಊರಬ್ಬ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬರ್ತಾರೆ, ಫ್ರೆಶ್ ಆಗಿ.
ಆರಾಮಾಗಿ ಬರ್ತಾರೆ, ಫ್ರೆಶ್ ಆಗಿ ಬರ್ತಾರೆ. ಹಾಗಾಗಿ ಈ ಶಿಕ್ಷಣ ಮಂತ್ರಿಗಳು ಏನಿದ್ದೀರೋ ದಯವಿಟ್ಟು ಆಜ್ಞೆ ಹೊರಡಿಸಿ ಇದನ್ನ ನಿಲ್ಲಿಸ್ಬೇಕಂತ ಹೇಳ್ತಾ ನಮ್ಮನ್ನ ಈ ಲೈವ್ ಅನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ. ಇಲ್ಲ ಸಾಕು ಸಾಕು.